ಹಾಂ, ಸಾರಿ, ಆ್ಯಕ್ಚುಲಿ ನಾನೇ ಹೇಳೋದು ಏನಿಲ್ಲಮ್ಮ, ನಾವೇ ಮಾಡಿರೋದು, ಅದು ಜನ ಹೇಳಬೇಕಷ್ಟೆ. First production house thank you ಹೇಳ್ತೀನಿ, ಆಹಾನ ಫಿಲಮ್ಸ್ಗೆ. ನಾನು ಆಗಲೇ ಒಬ್ಬರು ಸೀನಿಯರ್ ಜರ್ನಲಿಸ್ಟ್ ಕೇಳಿದ್ರು, ಅವ್ರಿಗೆ ಹೇಳ್ತಾ ಇದ್ದೆ, ಇದೇನು ಇವೆಂಟ್ ಖರ್ಚು ಮಾಡಿದ್ದೀವೋ ಈ ಬಜೆಟಿಗೆ ಸಿನಿಮಾ ಮಾಡೋಕೆ ಹೋಗ್ಬಿಟ್ಟಿದ್ದೆ ನಾನು. ಸೊ ಇದು ಈ ಥರ ಆಗಬೇಕು ಅನ್ನೋದು ಒಂದು ವಿಷನ್ನು, ಅದು ನಮ್ಮ ಹೀರೋ ವಿಷನ್ನು. ಸೊ ಅದರಿಂದ ಎಲ್ಲ ಆಗಿದೆ. ಲಾಂಗ್ ವೇ ಟು ಗೋ, ಇನ್ನೂ ತುಂಬ ಕೆಲಸ ಇದೆ ಮಾಡೋದಕ್ಕೆ. I think ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಅದು ಯಾರು ಹೇಳಿದ್ರೆ ನಂಗೆ ಚೆನ್ನಾಗಿರುತ್ತೆ ಸೀನಿಯರ್ಸು, because ನೀವು ಬೇರೆ ಥರ ನೋಡಿದ್ದೀರಾ. ಬಟ್ ಆನೆಸ್ಟ್ಲಿ ಹೇಳ್ತೀನಿ, ಅವ್ರ ಲುಕ್ಕೆಲ್ಲ ಚೇಂಜ್ ಆಗಿದೆ, ಇದರಲ್ಲಿ ಸ್ವಲ್ಪ ರಾ ಆಗಿದೆ. ಕಾರಣ ಏನಂದರೆ ಆ ಕಾನ್ಸೆಪ್ಟ್ ಅಷ್ಟೇ. I always believe ನಾವು ಕಾನ್ಸೆಪ್ಟ್ನ ನಂಬಬೇಕು, ಆ ಕಾನ್ಸೆಪ್ಟ್ ನಂಬಿ ಮಾಡಿದ್ದೀವಿ ಅಷ್ಟೇ. So thank you first of all. ತುಂಬ ಸೀನಿಯರ್ಸ್ ಎಲ್ಲ ಬಂದಿದ್ದಾರೆ, ವಿರಾಟ್ ಸರ್ ಅಭಿಮಾನಿಗಳು ಬಂದಿದ್ದಾರೆ. ಇಲ್ಲಿ ಬಂದಿರೋರು ಪ್ರತಿಯೊಬ್ಬರಿಗೂ thank you so much. Long way to go, ಇನ್ನು ಮೀಟ್ ಮಾಡ್ತಾರಣ್ಣ, ಮಾತಾಡ್ತಾರಣ್ಣ. Thank you.
Sir, ಹೋಟೆಲ್ನ ನೀವೇನಾ?
ಇಲ್ಲ ಮೇಡಮ್, ಇದು ಕತೆ ಡಿಸ್ಕಸ್ ಮಾಡ್ತಾ ಇದ್ವಿ, ಟೈಟ್ಲು ಪದೇ ಪದೇ ಮಾತಾಡ್ತಾನೆ ಇದ್ವಿ. ಸೊ ಅದೊಂದು ಮ್ಯಾಸಿವ್ ಬೇಕಿತ್ತು. ಒಂದ್ಸಲಿ ಇದು ರಿಸರ್ಚ್ ಮಾಡಬೇಕಾದ್ರೆ ಹರ್ಕ್ಯುಲಸ್ ಅಂತ ಬಂತು. ಸೊ ಅದಾದ್ಮೇಲೆ ಆಕ್ಚುಲಿ ಹರ್ಕ್ಯುಲಸ್ ಅಂದ್ರೆ ದೇವರಾಣೆ ಸೈಕಲ್ ಅಲ್ಲ, ಹರ್ಕ್ಯುಲಸ್ ಅಂದ್ರೆ ಒಬ್ಬ ವಾರಿಯರ್, ಅವನು ಸೋಲಿಲ್ಲ. ಸೊ ನಿಮಗೆ ನನಗಿಂತ ಜಾಸ್ತಿ ಗೊತ್ತಿರುತ್ತೆ ಹರ್ಕ್ಯುಲಸ್ ಯಾರು ಅಂತ. ಇನ್ಮೇಲೆ ಹರ್ಕ್ಯುಲಸ್ ಚೇಂಜ್ ಆಗುತ್ತೆ. ಆಮೇಲೆ ಈಗೋ ಬಂದು, ಸಿಂಬಲ್ ಬಂದು ಈಗೋ, ನಾವು ರಿಸರ್ಚ್ ಮಾಡಬೇಕಾದ್ರೆ ಅದು ಬಂತು. ಸೊ ಇದೊಂದು ಬೇರೆ ಥರ ಸಿನಿಮಾ, ಸೊ ಅದಕ್ಕೆ ಅದು ಬಂತಮ್ಮ.
ಏನಾದರೂ ಪ್ರಶ್ನೆ ಇದೆಯಾ ಮಾಧ್ಯಮದವ್ರದ್ದು? ಎಸ್, ಮಂಜು ಸರ್, ಮಂಜು ಸರ್ ಕೇಳಿ.
ಸರ್ ನವಂಬರಿಂದ ಸರ್, ನೆಕ್ಸ್ಟ್ ಮಂತ್. ಒಂದು ಮಾರ್ಚಿಂದ ಪ್ರಿಪ್ರೇಷನ್ ಆಗಿತ್ತು ಸರ್, ಪ್ರಿಪೇರ್ ಆಗಿದ್ದೀವಿ. ಇನ್ನು ಮಾರ್ಚಿಂದ ಕಂಟಿನ್ಯೂ ಹೊರಟೋಗ್ತೀವಿ ಸರ್. ಆ್ಯಕ್ಷನ್ ಸಿನಿಮಾ ಆಗಿರೋದ್ರಿಂದ every month 15 days, I think June July ಬಂದ್ಬಿಡ್ತೀವಿ sir. ಹಾಂ, ಆಗಿದೆ ಸರ್, ಖಂಡಿತ ನೆಕ್ಸ್ಟ್ ಮಂತ್ ಹೇಳ್ತೀನಿ ಸರ್. ಇನ್ನೊಂದ್ಸಲ ಮೀಟ್ ಮಾಡೋಣ ಒಂದು ಟೀಸರ್ ಸಮೇತ ಸರ್. ಸರ್ ಸರ್ ಅದು ಸಣ್ಣದಾಗಿ ಪೂಜೆ ಥರ ಮಾಡ್ಕೊಂಡ್ವಿ ಸರ್ ಅಷ್ಟೇ. ಸೊ ಇನ್ನು ಹಾಂ ಆಗಿದೆ ಸರ್, ಪೂಜೆ ಆಗಿದೆ
ಡೈರೆಕ್ಟ್ರ ಇಲ್ಲಿ.
ಸರ್. ಹೇಳಿ ಸರ್.
ಅದೇ ಸಿನಿಮಾ ಬಗ್ಗೆ ಹೇಳಿ ಡೀಟೇಲ್ ಆಗಿ ಸ್ವಲ್ಪ.
ಸರ್ ಇನ್ನೂ ಏನೂ ಇಲ್ಲ, ಒಂದು ಪೋಸ್ಟ್ ಬಿಟ್ಟಿದ್ದೀವಿ. ನಿಮ್ಗೇನು ಅನ್ನಿಸ್ತು ಸರ್ ವಿಡಿಯೋ ನೋಡಿ? ಆನೆಸ್ಟ್ಲಿ ಹೇಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಕಲ್ತ್ಕೋತೀನಿ.
ಯಾವ ವಿಡಿಯೋನ?
ಈ ವಿಡಿಯೋ ನೋಡಿ.
ಅದೇ ಟೈಟ್ಲ್ ಲಾಂಚ್ ಅಷ್ಟೇ ತಾನೆ?
ಅದು ನಿಮ್ಗೇನು ಅನ್ನಿಸ್ತು ಸರ್, ಒಂದು ವೈಬ್ರೇಷನ್ ಹೇಳಿ.
Okay.
Thank you so much sir. ಇನ್ನು ಮುಂದೆ ಮುಂದೆ ಹೇಳ್ತಾ ಹೋಗೋಣ ಸರ್.
ಅದೇ ಏನು ಮಾಡಕ್ಕೆ ಹೊರಟಿದ್ದೀರಾ ಸಿನಿಮಾ?
ಸರ್ ಒಂದು ಆ್ಯಕ್ಷನ್ ಇದೊಂದು ಸರ್, ಇಲ್ಲ ಸರ್, ನವಂಬರಿಂದ ಸ್ಟಾರ್ಟ್ ಆಗುತ್ತೆ.
ಆಲ್ರೆಡಿ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಅಂದರೆ.
ಈಗ ನೋಡಿ ಅಲ್ಲಿ ಲುಕ್ಕಲ್ಲೇ ಇದ್ದಾರೆ ಹೀರೋ. ಸೊ ನವಂಬರಿಂದ ಆಗುತ್ತೆ. ಆ್ಯಕ್ಚುಲಿ ಹೀರೋಯಿನ್ ಫೈನಲ್ ಆಗಿದೆ, ವಿಲನ್ ಫೈನಲ್ ಆಗಿದೆ. ಬಟ್ ಎಲ್ಲ ಈಗಲೇ ಬೇಡ ಸರ್, ನವಂಬರ್ ಒಂದು 2 ಡಿಸೆಂಬರ್ ನೀವು ಮರ್ತು ಬಿಡ್ತೀರಾ ನಮ್ಮನ್ನು. ಆಗಾಗ ನಾವು ಕಾಣಿಸ್ತಿರ್ಬೇಕು, ನೀವು ನಮ್ಮನ್ನು ನೋಡ್ತಿರ್ಬೇಕು. ಸೊ ಅದಕ್ಕೋಸ್ಕರ ಸರ್ ಅಷ್ಟೇ. ಸರ್ ನಂದೊಂದು 10-11 ವರ್ಷ ಇದೆ ಸರ್, 10-11 ವರ್ಷ ಜರ್ನಿ ಇದೆ. ನಾನು ಅಸೋಸಿಯೇಟ್ ಆಗಿ ರೈಟರಾಗಿ ಕೆಲಸ ಮಾಡಿದ್ದೀನಿ, ನಾನು 2 ಬುಕ್ ಬರೆದಿದ್ದೀನಿ. ಸೊ ಇದು ನನ್ನ ಸಿನಿಮಾ, ಫಸ್ಟ್ ಸಿನಿಮಾ ಸರ್.
ಭಗೀರಥ ಅವರೇ, ಇಲ್ಲಿ ಇಲ್ಲಿ
ಹಾಂ ಸರ್.
ಬರಹಗಾರರಾಗಿ ಕಾದಂಬರಿಕಾರರಾಗಿ ಗುರುತಿಸ್ಕೊಂಡಿದ್ರಿ.
ಹಾಂ ಸರ್,
ಅಮೀಬಾ ಅಂತ ಒಂದು ಪುಸ್ತಕ ಬರೆದಿದ್ರಿ.
ಹೌದು ಸರ್.
ಬೇರೆ ಬೇರೆ ತರಹದ ಆಲೋಚನೆಗಳಿದೆ ಅಂತ ಅನ್ಸಿತ್ತು ನಿಮ್ಮ ರೈಟಿಂಗ್ ಅಲ್ಲಿ. ರೈಟಿಂಗ್ ಇಂದ ಡೈರೆಕ್ಷನ್ ಕಡೆಗೆ.
ಸರ್ ನಾನು ಡೈರೆಕ್ಟರ್ ಸರ್. ಅದೊಂದು ವೆಬ್ ಸೀರೀಸ್ ಆಗಬೇಕು ಅಂತ ಬುಕ್ ಬರ್ದಿದ್ದೆ ಅಷ್ಟೇ. ನಾನು ಅದಕ್ಕಿಂತ ಮುಂಚೆನೂ 10 ಇಯರ್ಸ್ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೀನಿ ಸರ್, ರೈಟ್ರಾಗಿ ಕೆಲಸ ಮಾಡಿದ್ದೀನಿ. ಸೊ ಅದೊಂದು ಅದು ಹೋಗಿದ್ದು ವೆಬ್ ಸೀರೀಸ್ಗೆ ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, ಯಾವುದೇ ವೆಬ್ ಸೀರೀಸ್ ಕಾಂಟ್ರವರ್ಸಿ ನಾವು ಬುಕ್ ಮಾಡಿಬಿಡ್ತೀವಿ, ಅದಾದಮೇಲೆ ಇದು ಮಾಡ್ತೀವಿ. ಅದು ಆಗಲಿಲ್ಲ ಅಷ್ಟೇ. ಅದು ನಿಮಗೆ ಓದಿದ್ದೀರಲ್ಲ, ಭಯಂಕರ ಇದಾರಲ್ಲ ಮೆಟೀರಿಯಲ್, ಮುಟ್ಟಕ್ಕಾಗಲಿಲ್ಲ ಅಷ್ಟೇ. ಬಟ್ ಆಗುತ್ತೆ ಸರ್ ಅದನ್ನು. ಬಟ್ ಈಗ ಸಿನಿಮಾ ಮಾಡೋಣ.
ಇದು ನನ್ನ ಪ್ರಾಪರ್ ಜನರ್ ಸರ್. ಆ್ಯಕ್ಚುಲಿ ನಾನು ಬೇಸಿಕಲಿ I film maker. ಹಾಂ ಸರ್, ಖಂಡಿತ ನಾನಲ್ಲ ಸರ್, ಇದ್ದಾರೆ. ಬಟ್ ಅದು actually hero far relative sir, ಅವ್ರು ಇಲ್ಲ, ಅವ್ರು ನಂಬಿದ್ದಾರೆ. ಆ್ಯಕ್ಚುಲಿ ನಾವೇನು ಇದೆಲ್ಲ ನೋಡ್ತಾ ಇದೀವೋ ಅವ್ರದ್ದು ವಿಷನ್ ಸರ್ ಅಷ್ಟೇ. I think video ಕಾಲಲ್ಲಿ ನೋಡ್ತಿರ್ತಾರೆ ಸರ್, ಯಾರೋ ಒಬ್ರು ಹಾಕ್ತಿರ್ತಾರೆ ಸರ್. ಸರ್ ಮ್ಯೂಸಿಕ್ ನಮ್ಮ ಆ್ಯಕ್ಚುಲಿ ಹೇಳೋದು ಮರ್ತೆ ಸರ್, ಹೇಳೋದು ನೋಡಿ, ಸಾರಿ, thank you sir ನೆನ್ಸೋದಕ್ಕೆ sir. Actually ಇವತ್ತು ಹೀರೋ ಬಂದು ಆದಿ. ನಮ್ಗೆ ಲೇಟ್ ಆಗಿದೆ ಏನಕ್ಕೆ ಅಂದ್ರೆ ಫೈನಲ್ ಔಟ್ ತೆಗಿಬೇಕಿತ್ತು ಸರ್, ಅದಕ್ಕೋಸ್ಕರ ನಮ್ಗೆ ಲೇಟ್ ಆಯಿತು. ನಾವು ಸ್ಟುಡಿಯೋಯಿಂದ ಡೈರೆಕ್ಟ್ ಇಲ್ಲಿಗೆ ಬಂದ್ವಿ. ಸೊ ನೀವು ಇದೇನು ನೋಡಿದಿರೋ ಆ ವೈಬ್ರೇಷನ್ ಕೊಟ್ಟಿದ್ದು Aadi. So Aadi first cinema, Aadi already winner sir, 100 million song winner ಆತ. ಕಿಸ್ಸಲ್ಲಿ ನೀನೇ ಮೊದಲು ನೀನೇ ಕೊನೆ ಮಾಡಿ ಆಲ್ರೆಡಿ ಸಕ್ಸಸ್ ನೋಡಿದ್ದಾರೆ ಅವರು. ಸೊ ನಮ್ಗೊಂದು ಬ್ಯಾಕ್ ಬೋನು, ನೀವೇ ಅವ್ರ ವರ್ಕ್ ನೋಡಿದ್ರೆ. ಆದಿ ಬಂದ್ಮೇಲೆ ಲಾಕ್ ಮಾಡ್ಕೊಳ್ಳಿ ಸರ್, ಬಿಡಬೇಡಿ, ಒಂದು 10 ನಿಮಿಷ ನಿಲ್ಸ್ಕೊಳ್ಳಿ ಮೇಲ್ಗಡೆ. ಅದಾದ್ಮೇಲೆ ಕ್ಯಾಮ್ರಾಮನ್ ಕರುಣಾಕರ್ ಬಂದಿದ್ದಾರೆ, ನಮ್ಮ ಟೀಮ್ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ ಸರ್, ಈಗೇನು ತುಂಬ ಅರ್ಲಿ ಆಗುತ್ತೆ ಸರ್, ಬಿಟ್ಬಿಡಿ ಸರ್. ನನ್ನ
ಅಲ್ಲ, ಈಗ ನೀವೇನು ಹೇಳಕ್ ರೆಡಿನೇ ಇಲ್ವಾ ಡೈರೆಕ್ಟ್ರೆ?
ಸರ್
ಏನು ಹೇಳಕ್ ರೆಡಿನೇ ಇಲ್ಲ ನೀವು, ಏನು ಹೇಳಿಲ್ಲ ಅಂದ್ರೆ ಸ್ವಲ್ಪ ನಾನು ಏನು ಕತೆ ಹೇಳ್ಬೇಡಿ.
ಸರ್ ಅದು ಓಡ್ಲಿ ಸರ್, ನಾನು ನವಂಬರಲ್ಲಿ ಹೀರೋಯಿನ್ ರಿವೀಲ್ ಮಾಡ್ತೀವಲ್ಲ ಸರ್, ಆಗ ಮಾತಾಡೋಣ ಸರ್. ಸರ್ ಹಾಂ ಹಾಂ ಆ ಎಮ್ಮ ಕರೀತಾರೆ ಸರ್.
ಹರ ಹರ ಮಹಾದೇವ್. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಬಂದಿರೋದಕ್ಕೆ thanks. First of all ನಮ್ಮ ಅಣ್ಣ, ನಮ್ಮ ತಂಡ, ನಮ್ಮ ಸಿನಿಮಾ ಇಷ್ಟ ಆದರೆ ಸಪೋರ್ಟ್ ಮಾಡಿ ಅಷ್ಟೇ. Thank you.
Work ಇಲ್ಲ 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 ಇದೆ ನೋಡಿ, ಇಲ್ಲಿ ನೋಡಿ ಎದುರುಗಡೆ. ಓಕೆ, ನಿಮ್ಮ ವರ್ಕು ನೀವು ಆಲ್ರೆಡಿ ಈಗ ಮಿಲಿಯನ್ಸ್ ವ್ಯೂಸ್ ಆಗಿದೆ, ವರ್ಕ್ ಒಂದಷ್ಟು ಪೀಕಲ್ಲಿ ಇದ್ರಿ. ಬಟ್ ಈಗ ನಿಮ್ಮಲ್ಲಿ ಬಹಳ ನಿರೀಕ್ಷೆ ಇದೆ ಈ ತಂಡಕ್ಕೆ. ಸೊ ನೀವು ಕೂಡ ಇದ್ರಲ್ಲಿ ಒಂದು ಭಾಗ ಆಗಿರೋದ್ರಿಂದ ಈ ಪ್ರೋಸೆಸ್ ಎಷ್ಟು ದಿನದಿಂದ ಆರಂಭ ಆಗಿದ್ದಿದ್ದು ಈ ಪ್ರೋಸೆಸ್?
ಸರ್, ಇವಾಗ ಏನು ನೀವು ನೋಡಿದ್ರು ಅದು 2 ವೀಕ್ಸ್ ಇಂದ ಆಯ್ತು ಸರ್. 2 ವೀಕ್ಸ್ ಇಂದಾನೆ ಸ್ಟಾರ್ಟ್ ಆಯ್ತು ಸರ್.
ಈಗ ಓಕೆ, ಏನ್ ನಿರೀಕ್ಷೆ ಇಟ್ಕೋಬೋದು? ಯಾಕಂದ್ರೆ ಇದು ಮ್ಯೂಸಿಕಲ್ ಜರ್ನಿ ಅಂತ ಅವ್ರು ಆಲ್ರೆಡಿ ಹೇಳಿದ್ದಾರೆ.
ಹಾಂ ಸರ್.
ಸೊ ಎಷ್ಟು ಹಾಡುಗಳು ಬರುತ್ತೆ, ಏನೆಲ್ಲ ಇದ್ರಲ್ಲಿ ಕ್ಯಾರಿ ಆಗುತ್ತೆ ಅಂತ
ಸರ್, ಅದೆಲ್ಲ ಹೇಳ್ಬಿಟ್ರೆ ವಹಿಸ್ಕೋತೀನಿ ಸರ್, ಬೇಡ
ಬೈದೇ ಇರೋಂಥದ್ದು ಯಾವ್ದಾದ್ರು ಒಂದೆರಡು ಹೇಳಿ.
ಇಲ್ಲ ಸರ್, ಅವರೇ ರಿವೀಲ್ ಮಾಡಲಿ ಸರ್. ಇಲ್ಲಿ ನಮ್ಮ ಡೈರೆಕ್ಟರ್ ಸರ್.
ಅವರೇ ಹೇಳಿದ್ರು 10 ನಿಮಿಷ ಮಾತಾಡ್ಸಿ ಅವ್ರು ಅಂದ್ರೆ ನೀವೇನು ಕತೆ ಹೇಳ್ಬೇಡಿ. ಎಷ್ಟು ಸಾಂಗ್ ಇದೆ, ಯಾರು ಆಡ್ತಾರೆ, ಪ್ಲಾನ್ ಏನು ಮಾಡ್ಕೊಂಡಿದ್ದೀರಾ, ಯಾವ ಥರ ಮ್ಯೂಸಿಕ್ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ಸರ್ ಮ್ಯೂಸಿಕ್ಕು
ಯಾವ ಪ್ಯಾಟರ್ನ್ ಹಾಡುಗಳು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಸರ್, ಪ್ಯಾಟರ್ನ್ ಅದು ಹೆಂಗೆ ಹೇಳಿ ನಿಮಗೆ ಅಂತ ಗೊತ್ತಿಲ್ಲ. ಮಾಡೋದು ಮಾಡ್ಕೊಂಡಿದ್ದೀನಿ ಸರ್, ನಿಮ್ಮ ಮುಂದೆ ತಂದು ಇಡ್ತೀನಿ ಸರ್, ನೀವೇ ಹೇಳ್ಬೇಕು, ಅದು ಹೆಂಗೆ ಅಂತ. ರಿಸಲ್ಟ್ ನೀವು ಕೊಡ್ಬೇಕಷ್ಟೇ ನನಗೆ
ಎಷ್ಟು ಹಾಡು ಮಾಡ್ಕೊಂಡಿದ್ದಾರೆ ಇಲ್ಲಿವರೆಗೂ?
ಸರ್. ನಾನು ಸಿನಿಮಾಗತ್ತ ಅಂದರೆ ಇದಕ್ಕೆ ಅಂತ ನಾನು ಅಂದರೆ ಆಪ್ಷನ್ಸ್ ಇಟ್ಕೊಂಡು ಇಟ್ಕೊಂಡು ಹೋಗ್ತಾ ಇರ್ತೀವಲ್ಲ ಸರ್. ಸರ್, ಆ ಥರ ಆಪ್ಷನ್ಸ್ ಬೇಸಲ್ಲಿ ಮಾಡ್ಕೊಂಡಿದ್ದೀವಿ ಸರ್. ಬಟ್ ಇನ್ನೂ ಅದು ಮಾಡ್ತಾನೆ ಇರ್ತೀನಿ ಸರ್. ಇದನ್ನು ಅಷ್ಟೇ, ಇದು ನಿನ್ನೆ ಫೈನಲ್ ಮಾಡಿದ್ದು ಈ ಮ್ಯೂಸಿಕ್ ನಿನ್ನೆ ಬೆಳಗಿನ.
ಸೊ ಇದು ಫೈನಲ್ ಎಂಟ್ರಿ. ಇವಾಗ ಈ ಸಿನಿಮಾ ಆದ್ಮೇಲೆ ಫೋರ್ತ್ ಎಂಟ್ರಿಗೆ ಬರ್ತೀನಿ. ಸೊ ಟೀಸರ್ ನೋಡಿದ್ರಿ ಅಲ್ಲ ಸರ್, ಹರ್ಕ್ಯುಲಸ್ ಅಂದ್ರೆ ಬಂದು ಒಬ್ಬ ಲೋನ್ ವಾರಿಯರ್ ಅವನು, who has never lost the battle. ಅಂದ್ರೆ ಅವ್ನು ಇನ್ನೊಬ್ಬರಿಗೋಸ್ಕರ ಯುದ್ಧ ಮಾಡ್ತಾನೆ, ಬಟ್ ಯಾವತ್ತೂ ಸೋಲಲ್ಲ ಅನ್ನೋದು ಒಂದು ಹರ್ಕ್ಯುಲಸ್ ಅನ್ನೋದು ಒಂದು ಹಿಸ್ಟ್ರಿಯಲ್ಲಿ ಇದೆ. Not cycle ಅಲ್ಲ ಅದು. ಡೆಫಿನೆಟ್ಲಿ ಪ್ರತಿಯೊಬ್ರು ಪ್ರತಿಯೊಬ್ರು ಲೈಫಲ್ಲೂ ಇಂಪಾರ್ಟೆಂಟ್ ಪರ್ಸನ್ ಇರ್ತಾರೆ. ಹಂಗೇನೆ ಪ್ರತಿಯೊಬ್ರು ಲೈಫಲ್ಲೂ ಒಬ್ಬ ಹರ್ಕ್ಯುಲಸ್ ಇರ್ತಾರೆ. ಸೊ ನೀವು ಸಿನಿಮಾದಲ್ಲಿ ನೋಡಿ ಗೊತ್ತಾಗ್ತದೆ ಯಾರು ಹರ್ಕ್ಯುಲಸ್, ಏನ್ ಹರ್ಕ್ಯುಲಸ್ ಅಂತ. ಸಾಕ ಸರ್?
ಏನ್ ತಯಾರಿ ಮಾಡ್ಕೊಂಡಿದ್ರಿ ಇದಕ್ಕಾಗಿ?
ತಯಾರಿ ಸರ್, ನಮ್ ಡೈರೆಕ್ಟರ್ ಏನೇನು ಹೇಳ್ತಾರೆ ಎಲ್ಲ ತಯಾರಿ ಮಾಡಿದ್ವಿ. ಬೇಸಿಕಲಿ ಆರ್ಗ್ಯಾನಿಕ್ ಆಗಿದೆ ಸರ್. ಅಂದ್ರೆ ಎವ್ರಿ ಸೀನ್, ಎವ್ರಿ ವರ್ಡ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅಂಡ್ ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಡೆಫಿನೆಟ್ಲಿ. ಇದು ನಾರ್ಮಲ್ ಆಗಂತೂ ಇರಲ್ಲ ಸರ್, ಡೆಫಿನೆಟ್ಲಿ.
ವಿರಾಟ್, ಮೂರನೇ ಸಿನಿಮಾ 2 ಅವರ್ ಕಾಯ್ಸಿದ್ದೀರ ಎಲ್ಲರಿಗೂ.
ಯಾರು ಹೇಳಿದ್ದು ಸರ್?
ನಾವೇ.
ಸರ್, ನಾವಿಲ್ಲೇ ಇದ್ವಿ, ರೆಂಡ್ರಿಂಗ್ ಮಾಡ್ತಾ ಇದ್ವಿ ಅದು. ಇವಾಗ ಇದು ಚೆನ್ನಾಗಿ ಬರ್ಲಿಲ್ವಾ ಸರ್? ಯಾರು ಕೇಳಿದ್ದು?
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲ, ಓಕೆ ಸರ್, ಇವಾಗ ಚೆನ್ನಾಗಿ ಕಾಣಿಸ್ತಲ್ವಾ ಸರ್? ಅದು ಸೌಂಡು ಒಂಚೂರು ಕೆಲಸ ಇತ್ತು ಸರ್. ಯಾಕಂದ್ರೆ ಮೇನ್ ಏನಕ್ಕಂದ್ರೆ ಈ ಪ್ರೋಗ್ರಾಮ್ ಅಲ್ಲಿ ನನ್ಗಿಂತ ಪೋಸ್ಟರ್ಗಿಂತ ಮೇನ್ ಇವೆಂಟ್ ಒಂದು ಆದಿ ಹರಿಕೃಷ್ಣ ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅಂಡ್ 100% ಹೇಳ್ತೀನಿ, he's one of the watch out name in the industry ಆಗೇ ಆಗ್ತಾರೆ. ಅಂಡ್ ಆದಿನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ನನ್ ಮುದ್ದು ತಮ್ಮ ಅವನು. ಅದೇ ಪ್ರೀತಿಯಿಂದ ಈ ಸಿನಿಮಾಗೆ ಡೇ ನೈಟ್ ವರ್ಕ್ ಮಾಡ್ತಾ ಇದ್ದಾನೆ ಸರ್. ನಾನು ಅವ್ನಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಆದಿ ಹರಿ ಅಂದ್ರೆ ADIHARI, 7 ಅಕ್ಷರ. ಸೊ 7 ಸ್ವರ ತರ ನಿಮ್ಮಪ್ಪ ಹೆಸರಿಟ್ಟಿದ್ದಾರೆ. ಸೊ ಹುಟ್ಟತಾನೆ ನಿಂಗೆ ಸಂಗೀತ ಹೊಂದಿದೆ ಅಂತ ಅವನು. ಬಟ್ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅನ್ಕೊಂಡಾನೆ, ತುಂಬಾ ಪ್ರೀತಿಯಿಂದ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾನೆ. ಸೊ ಎಂಟೈರ್ ಟೀಮ್ ಅಷ್ಟೇ, ಈವನ್ ಕರುಣಾಕರ್ ಸರ್ ಆಗಿರ್ಬೋದು, ಸುರೇಶ್ ಸರ್ ಆಗಿರ್ಬೋದು, ಅಂಡ್ ಗುರುರಾಜ್ ಕುಲಕರ್ಣಿ ಸರ್ ಆಗಿರ್ಬೋದು, ಅಂಡ್ ನಮ್ಮ ದೀಪು ಸರ್ ಆಗಿರ್ಬೋದು, ಅಂಡ್ ರವಿ ಸಂತೈಕಲ್ ಸರ್ ಆಗಿರ್ಬೋದು, ಎಂಟೈರ್ ಟೀಮ್. ಯಾರು ಮರ್ತಿದ್ರೆ ಸಾರಿ, ಅಷ್ಟೇ ಅಲ್ಲ.
ನಿಮ್ಮ ಗೆಟಪ್ ಬಗ್ಗೆ ಹೇಳಿ.
ಗೆಟಪ್ ಸರ್ ಅಂದ್ರೆ ಈಗ ಇದು ನೋಡಿದ್ರಲ್ಲ ಸರ್, ಯೂಶಲಿ ಒಂದ್ ಚಿಕ್ಕ ಕತೆ ಹೇಳ್ತೀನಿ. ಕತೆ ಕೇಳ್ತಾ ಇದ್ರಲ್ಲ ಸರ್ ನೀವು, ಎಲ್ಲ ಓಕೆ. ರಾಜರ ಕಾಲದಲ್ಲಿ ಯಾರೋ ತಾಳೆಗರಿಲ್ಲ ಅಂತ ಲೈಕ್ ಓದಕ್ ಲೆಟರ್ ಬರ್ತಿತ್ತಲ್ಲ, ಅಲ್ಲೇನೋ ಬರೀತಾ ಇದಾರೆ ಕಳ್ಸೋದಕ್ಕೆ. ಅದಾದ್ಮೇಲೆ 90s generation ಬಂತು, ಯಾಹೂಲ್ ಟೈಪ್ ಮಾಡ್ತಾ ಇದಾರೆ. ಅದಾದ್ಮೇಲೆ ಮಿಲೇನಿಯಲ್ಸ್ ಅಂದ್ರೆ 2000 ಜನರೇಷನ್ಸ್ ಬಂತು, ಗೂಗಲ್ ಅಲ್ಲಿ ಟೈಪ್ ಮಾಡ್ತಾ ಇದಾರೆ. ಇವಾಗ ಜೆನ್ಜಿ ಕಿಡ್ಸ್, ಸೊ ಇವರೆಲ್ಲ ChatGPT ಮತ್ತೆ ಜೆಮಿನಿಲ್ ಟೈಪ್ ಮಾಡ್ತಾ ಇದಾರೆ. ಇದಾದ್ಮೇಲೆ ಫ್ಯೂಚರ್ ಅಲ್ಲಿ ಬರೋ ಎಷ್ಟು ಹೈಯರ್ ಲೆವೆಲ್ ಟೆಕ್ನಾಲಜಿ ಜನರೇಷನ್ ಅವತ್ತಿಗಿರೋ ಸರ್ಚ್ ಬಾರಲ್ಲಿ ಟೈಪ್ ಮಾಡ್ತಾ ಇದ್ದಾರೆ. ಏನಂತ ಎಲ್ಲರೂ ನೋಡ್ತಿದ್ದಾರೆ ಅಂದ್ರೆ, "The most egoistic person who has ever born on this earth" ಅಂತ. ಅಂದ್ರೆ ಈಗೋಯಿಸ್ಟಿಕ್ ಪರ್ಸನ್ ಹಿಸ್ಟ್ರಿಯಲ್ಲಿ ಮತ್ತೆ ಫ್ಯೂಚರ್ ಅಲ್ಲಿ ಯಾರು the most ಈ ಭೂಮಿ ಮೇಲೆ ಹುಟ್ಟಿದವರು ಅಂತ ಇದೆ. ಎಲ್ಲರೂ ಎಂಟ್ರ್ ಕೊಟ್ರೆ ಈ ಹರ್ಕ್ಯುಲಸ್ ಫೋಟೋ ಬರುತ್ತೆ. ಸೊ ಅದು ಬೇಸಿಕ್ ಈ ಪೋಸ್ಟರ್ ಥೀಮ್ದು ಕಾನ್ಸೆಪ್ಟ್ ಸರ್, ಅಂದ್ರೆ ಹೀರೋ ಕ್ಯಾರೆಕ್ಟರೈಸೇಷನ್.
ನಿಮ್ಮ ಪಾತ್ರ ಯಾವ ರೀತಿ ಪೋರ್ಟ್ರೇ ಮಾಡ್ತೀವಿ?
ಪಾತ್ರ ಈಗ ಹೇಳಿದ್ನಲ್ಲ ಸರ್, ಇದೇ ತರ ಇರುತ್ತೆ. ಈಗೋಯಿಸ್ಟಿಕ್ ಹೆಂಗಿರುತ್ತೆ, it's a face of ego sir. Sir, ಇಲ್ಲ ಅಂದ್ರೆ ಮೂವಿಯಲ್ಲಿ ಎರಡ್ ಮೂರು ಶೇಡ್ ಇದೆ ಸರ್. ಅಂದ್ರೆ ಅದು ಹೇಳ್ತೀವಿ ಸರ್, ನಾವು ಫ್ಯೂಚರ್ ಹೇಳ್ತೀವಿ. ಬಟ್ ತುಂಬಾ ಡಿಫ್ರೆಂಟ್ ಅಂತೂ ಇದೆ ಸರ್, ಪಕ್ಕ.
ಹಿಂದಿನ ಚಿತ್ರಗಳಿಗೂ ಈ ಚಿತ್ರಕ್ಕೂ ನಿಮ್ಮ ಪಾತ್ರಕ್ಕೆ ಪಾತ್ರದ ಹೇಗಿದೆ ಬಯಸ್ಕೊಂಡಿದ್ದೀರಾ? ಪ್ಲಾನ್ ಮಾಡ್ಕೊಂಡಿದ್ದೀರಾ? ತಯಾರಿ ಆಗ್ತಾ ಇದೆ?
ಬೇಸಿಕಲಿ ಸರ್, ನಾನೊಂದು ವೈಟ್ ಶೀಟ್ ತರ ಇದ್ರೆ ಡೈರೆಕ್ಟ್ ಏನೇನು ಹೇಳ್ತಾರೆ ಆ ಥರ ಆಗಕ್ಕೆ ಇಷ್ಟ. ಈ ಸಿನಿಮಾದಲ್ಲಿ ಇಷ್ಟು ದಿನ ಸ್ವೀಟ್ ಇದ್ದೆ, ಈ ಸಿನಿಮಾದಲ್ಲಿ ಪಕ್ಕ ಖಾರ ಆಗಿರ್ತೇನೆ ಸರ್.
ಈ ಸಿನಿಮಾ ನಿಮ್ಮ ಲೈಫ್ ಜರ್ನಿಗೆ ಎಷ್ಟು ಸ್ಪೆಷಲ್ ವಿರಾಟ್?
ಓ, ತುಂಬಾ ಸ್ಪೆಷಲ್ ಸರ್. ಅಂದ್ರೆ 10 ಇಯರ್ಸ್ ಆಯ್ತು ಸರ್ ಸೀರಿಯಲ್ ಇಂದ ಇಲ್ಲಿವರೆಗೂ. ಈ cinema is very most special. ಯಾಕಂತಂದ್ರೆ ಪ್ರತಿ ಸಿನಿಮಾನು ನಂಗೆ ಮಗು ತರನೇ. ಕಿಸ್ ಒಂದ್ ಮಗು, ರಾಯಲ್ ಒಂದ್ ಮಗು, ಇದು ಇವಾಗ ಹುಟ್ಟಬೇಕಾಗಿರೋ ಮಗು. ಸೊ ಯಾವಾಗ್ಲೂ ಅಮ್ಮಂದರ್ಗೆ ಹುಟ್ಟಿರೋ ಮಕ್ಳಿಗಿಂತ ಹುಟ್ಟಬೇಕಾಗಿರೋ ಮಗು ಮೇಲೆ ಜಾಸ್ತಿ ಪ್ರೀತಿ ಅಂತೆ. ಸೊ ಹಂಗೆ ಇವಾಗ ನನ್ಗೆ ಹರ್ಕ್ಯುಲಸ್ ಮೇಲೆ ತುಂಬಾ ಪ್ರೀತಿ ಇದೆ ಅಂಡ್ ತುಂಬಾ ಇಂಪಾರ್ಟೆನ್ಸ್ ಇದೆ.
ಓಕೆ.
ಜೀವ ಬೇಕಾದ್ರೂ ಕೊಡ್ತೀನಿ ಸರ್ ಹರ್ಕ್ಯುಲಸ್ಗೋಸ್ಕರ.
Very sweet. All.